ಹೇಳ್ತಾರೆ, ಅದಕ್ಕೆ ನಾನು ಕಂಟಿನ್ಯೂ ಮಾಡ್ತಾ ಇದೀನಿ. ಆ ವ್ಯಾಕ್ಯೂಮ್ ಏನು ಅಂದ್ರೆ, ನಮ್ಮಲ್ಲಿ ನಮ್ಮ ಆ ಒಂದು ಕಾನ್ಫಿಡೆನ್ಸ್ ಕಡಿಮೆ ಇದೆ, ಕರೆಕ್ಟಾ? ಏನಕ್ಕೋ ಗೊತ್ತಿಲ್ಲ, ಕಾನ್ಫಿಡೆನ್ಸ್ ನಿಜಾಲೂ ಕಡಿಮೆ ಇದೆ. ನಾನು ಎಲ್ಲಾರನ್ನೂ ಮಾತಾಡಿಸ್ತಾ ಇರ್ತೀನಿ. ಆ ಕಾನ್ಫಿಡೆನ್ಸ್ ಕಡಿಮೆ ಇದ್ದಾಗ ಏನಾಗುತ್ತೆ, ನಮ್ಮಂತ ದೂರ ಹೊರಟೋಗ್ಬಿಡ್ತೀವಿ. ಏನಕ್ಕ ಬೇಡ ಬಿಡಪ್ಪ, ಅವನ್ ಪ್ಲಾಟ್ಫಾರ್ಮ್ ಇಲ್ಲ ನಮ್ಮಲ್ಲಿ, ಸೊ ನಾವು ಪ್ರೂವ್ ಮಾಡಕ್ಕಾಗಲ್ಲ, ಪ್ರೌಢ. ಆ ಕಾನ್ಫಿಡೆನ್ಸ್ ಕಡಿಮೆ ಇರೋದು ಈಗ ಬೆಟರ್ ಆಗ್ತಾ ಇದೆ. I think change is always constant. ಅಂದ್ರೆ ನಾವು ಚೇಂಜ್ ಆಗಿಲ್ಲ ಅಂದ್ರೆ ನಮ್ಗೆ ಐಡೆಂಟಿಟಿ ಕಡಿಮೆ ಆಗುತ್ತೆ. ಇದು ಎಲ್ಲಾ ವಿಧದಲ್ಲಿ ಇರುತ್ತೆ. ಈಗ ಒಂದು ಎಕ್ಸಾಂಪಲ್, ನಾವು ಡಾಕ್ಟರ್ಸ್ ಮಾಡಿದ್ವಿ, ಡಾಕ್ಟರ್ಸ್ ಗ್ರೂಪ್ ಮಾಡಿ ಎಕ್ಸಾಂಪಲ್ ಹೇಳ್ತಾ ಇದ್ರು, ಒಂದು ಹುಳಗಳು ಬರುತ್ತೆ, ನೆಗೆಟಿವಿಟಿ ಇರುತ್ತೆ ಅಂತ. ಅದು ಎಲ್ಲದರಲ್ಲೂ ಇದೆ. ಅದು ನಮ್ ಡಾಕ್ಟರ್ಸ್ ಅಲ್ಲಿ ಮಾಡಿದಾಗ ಒಂದು 5 ಜನ ಡಾಕ್ಟರ್ಸ್ ಇದ್ರು, ಅವ್ರ ಈ ತರ ನೆಗೆಟಿವಿಟಿ ಏನಕ್ಕಾಗುತ್ತೆ ಗೊತ್ತಾ? ನಮ್ಮಲ್ಲಿ ನಾವು ಬೆಳೆದ್ಬಿಟ್ಟಿದೀವಿ, ನಮ್ಮ ಮುಂದೆ ಯಾರು ಬರ್ಕೂಡ್ದು ಅಂತ ಒಂದು ಆಟಿಟ್ಯೂಡ್ ಇದೆ. ನಾವೇ ಗ್ರೇಟು, ನಾವು ಮಾಡ್ತಾ ಇರೋದೇ ಗ್ರೇಟು, ನಮ್ ಬಿಟ್ರೆ ಬೇರೆ ಇಲ್ಲ. ಆಟಿಟ್ಯೂಡ್ ಯಾರಿಗ್ ಬಂದಿದೆ ಅಂದ್ರೆ, ಯಾರು ಮೊದ್ಲು ಆ ಒಂದು ಪೊಸಿಷನ್ ತಗೊಂಡಿದ್ರು ಅವ್ರಿಗೆ ಆಟಿಟ್ಯೂಡ್ ಬಂದ್ಬಿಟ್ಟಿದೆ. ಆಟಿಟ್ಯೂಡ್ ನ ನಾವು overcome, fresh talent, fresh youth, ಆಯ್ತಾ, ಫ್ರೆಶ್ ಥಿಂಕಿಂಗ್ ಬಂದಾಗ ಅಕ್ಸೆಪ್ಟ್ ಮಾಡಲ್ಲ. ಅಕ್ಸೆಪ್ಟ್ ಮಾಡದೆ ನಾವು ಮೊನಟನಸ್ ಆಗಿ ಮಾಡ್ತಾ ಇರ್ತೀವಿ. ಆ ಮೊನಟನಸ್ ಆಗಿ ಮಾಡ್ತಾ ಇದ್ದಾಗ ಏನಾಗುತ್ತೆ, ಈ ನ್ಯೂ ಟ್ಯಾಲೆಂಟ್ ಇರೋರು ಬರಲ್ಲ, ನಿಮ್ ಮಕ್ಳು ಬರಲ್ಲ ಅಂತ ಹೇಳ್ತಾರಲ್ಲ. ಇಲ್ಲಿ ಯೂತ್ ಮಾಡಿದೀರಾ, ಬರೀ ಯೂತ್ ಕಿನ ಸೀನಿಯರ್ಸ್ ಇದೀವಿ, ಬೇರೆ ಬೇರೆ ಡಿಸ್ಟ್ರಿಕ್ಟ್ ಇಂದ ಒಪ್ಕೊಂಡೆ. ಯಾಕೆ ಬರ್ಲಿಲ್ಲ ಯೂತ್ ಅಂತ ಯಾರೋ ಥಿಂಕ್ ಮಾಡಿದಿರಾ? ಯಾಕಂದ್ರೆ ನೀವು ಹೊಸತನ ತಂದಿರಲ್ಲ. ನೀವೊಂದು ಫಂಕ್ಷನ್ ಮಾಡೋದಾಗ್ಲಿ, ಥಾಟ್ ಪ್ರೊಸೆಸ್ ಆಗ್ಲಿ, ಅಲ್ಲಿ ನ್ಯೂ ಥಿಂಗ್ ಬಂದಿರಲ್ಲ. ಆ ನ್ಯೂ ಕಾನ್ಸೆಪ್ಟ್ ಬಂದಾಗ ಅಟ್ರಾಕ್ಟ್ ಆಗ್ತೀವಿ. ಆ ನ್ಯೂ ಕಾನ್ಸೆಪ್ಟ್ ಬರೋದನ್ನ ನಾವು ಮಾಡ್ಬೇಕು. ಯೂತ್ ಸುಮ್ನೆ ಬಂದು ವೇಸ್ಟ್ ಮಾಡಲ್ಲ. ಅವ್ರಿಗೆ ಸೋಷಿಯಲ್ ಮೀಡಿಯಾಸ್ ಇದೆ, ಫ್ರೆಂಡ್ಸ್ ಇರ್ತಾರೆ, ಸ್ಪೋರ್ಟ್ಸ್ ಇರುತ್ತೆ, ಟ್ರಾವೆಲಿಂಗ್ ಇರುತ್ತೆ. ಆ ಯೂತ್ ನ ಅಟ್ರಾಕ್ಟ್ ಮಾಡ್ಬೇಕು ಅಂದ್ರೆ ಹೊಸತನ ಬೇಕು. ಇದೇ ತರ ನಾವು ನಮ್ ಸಂಸ್ಥೆಗಳು ಕಟ್ಬೇಕಾದ್ರೆ, ಈಗ ನಾನು ಕ್ಯಾಂಗ್ರೂ ಕೇರ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಮಾಡ್ತಾ ಇದ್ದೀನಿ. ಒಂದ್ 9 ವರ್ಷ ಆಯ್ತು ನಾನು ಮಾಡಕ್ ಶುರು ಮಾಡಿದಾಗ ನಾನು ಯಾರು ನಂಬಲಿಲ್ಲ. ಸೊ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ನಾವು how different we are from corporate hospital. ಈಗ ನಾವು ಟೋಟಲಿ ಡಿಜಿಟಲೈಸ್ ಆಗ್ಬಿಟ್ಟಿದೀವಿ, everything is AI. ಆ ಡಾಕ್ಟರ್ಸ್ಗೆ ಕಾನ್ಫಿಡೆನ್ಸ್ ಬರ್ಬೇಕು, ನಮ್ ಜೊತೆ ವರ್ಕ್ ಮಾಡ್ಬೇಕು ಅಂದ್ರೆ ಹೊಸತನ ಇರ್ಬೇಕು, ಕರೆಕ್ಟ್ ಅಲ್ವಾ? ಆ ಹೊಸತನ ನಾವು ತರಬೇಕು ನಮ್ ಕಮ್ಯುನಿಟಿಯಲ್ಲಿ. ಆ ಹೊಸತನ ಎಲ್ಲಿವರೆಗೂ ಬರಲ್ಲ ಅಲ್ಲಿವರೆಗೂ ನೀವು ಮುಂದೆ ಬರಲ್ಲ. ಈಗ ನಾವೇನೋ ಸೆಲ್ಫ್ ಇಂಟ್ರೆಸ್ಟ್, ನಾನು ಮೈಸೂರು ಬಂದಾಗ ಫಸ್ಟ್ ನಮ್ಮ ಈ ಕುಕ್ರಳ್ಳಿ ಕೆರೆ ಇದಿದೆಯಲ್ಲ ಸಂಸ್ಥೆ ನಮ್ದು, ಅವ್ರನ್ನ ಮೀಟ್ ಮಾಡಿದೆ, ಅವ್ರ ಪ್ಲೇಸ್ಗೆ ಹೋಗಿದೆ, ಕರ್ಕೊಂಡು. ನಾವು ಯಾರು ಗೊತ್ತಿಲ್ಲ, 2020 ನಾನು ಬಂದಾಗ ನಮ್ ಕಮ್ಯುನಿಟಿ ನನಗೆ ಗೊತ್ತಿಲ್ಲ ಯಾರು ನಮಗೆ. ಯಾಕಂದ್ರೆ ನಾವು ಸಂಸ್ಥೆ ಕಟ್ಬೇಕಾದ್ರೆ ಕಮ್ಯುನಿಟಿ ಅಂತ ಇರ್ಬೇಕು. ನಾನು ಹೇಳ್ತೀನಿ ಕೇಳಿ, ಸೀಕ್ರೆಟ್. ಈ ಇಲ್ಲಿ ಬರ್ಬೇಕಾಗಿರೋ ಒಂದು ಏನ್ MLA ಇದಾರಲ್ಲ, ಇವ್ರಿಗೂ ನಂಗೆ ರೀಸೆಂಟ್ ಆಗಿ ಇಂಟ್ರಾಕ್ಷನ್ ಆಯ್ತು. ಇಂಟ್ರಾಕ್ಷನ್ ಆದಾಗ you know ಎಲ್ಲ is different. ಅವ್ರಿಗೆ ಯಾವ ಕಮ್ಯುನಿಟಿ ಏನು ಅಂತೆಲ್ಲ ಎಲ್ಲ ವಿಚಾರಿಸ್ಕೊಂಡಿರ್ತಾರೆ. ನಾವು ನಮ್ಮ ಕಮ್ಯುನಿಟಿ ಒಂದು 10,000 ಜನ ಇಲ್ವಾ, ನೀವು ಈ ಕಾನ್ಸ್ಟಿಟ್ಯೂನ್ಸಿಲಿ ಇದೀರಾ? ಇದೆ ಅಂತ ಹೇಳಿದ ತಕ್ಷಣ it was strength, he came to know. ನಾನು ಕೇಳ್ದೆ ಈಗ ಕೃಷ್ಣಪ್ಪ ಅವ್ರು ಬರ್ತಾ ಇದಾರ ಅಂತ.
ಯಾಕೆ ಅಂದ್ರೆ ಅವ್ರಿಗೆ ಗೊತ್ತಾಯ್ತು, ಓಕೆ ಇವರು ಒಂದು 10,000 ಜನ ಇದಾರೆ, ಆಯ್ತಾ? ಈ 10,000 ಜನ ಇರೋದೇ ಸ್ಟ್ರೆಂತ್. ಈ 10,000 ಜನ ಇದಾರೆ ಅಂತ ಹೇಳೋದು ಯಾರು? ಯಾರು ಇಲ್ಲ. ಯಾಕಂದ್ರೆ ನಮಗ್ ನಾವು ಗೊತ್ತಿಲ್ಲ ಎಷ್ಟಿದೆ, ಕರೆಕ್ಟ್ ಅಲ್ವಾ? ಸೊ ಇದು ನೆಟ್ವರ್ಕಿಂಗ್ ಕಮ್ಯುನಿಕೇಶನ್. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಎಲ್ಲಾ ಫಂಕ್ಷನ್, ಎಸ್ಪೆಷಲಿ ರಾಮನಗರ ಡಿಸ್ಟಿಕ್ ಅಲ್ಲಿ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ನಾವು ಕಮ್ಯುನಿಕೇಟ್ ಮಾಡಲ್ಲ, ನೆಟ್ವರ್ಕ್ ಮಾಡಲ್ಲ. ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೆಟ್ವರ್ಕ್ ಏನು ಅಂತ ಎಕ್ಸಾಂಪಲ್. ಈಗ ನಾವು ಈಗ ಹಾಸ್ಪಿಟಲ್ ಕಟ್ಕೊಂಡು ಹೋಗ್ತಾ ಇದೀವಿ, ಕಾರ್ಪೊರೇಟ್ ಆಫೀಸ್ ಮಾಡ್ಬೇಕು ಮಾಡಿ ಹಿಂಗೆ ಬಿಲ್ಡಿಂಗ್ಸ್ ನೋಡ್ತಾ ಇದ್ದಾರೆ. Because ನಮ್ದಿರೋ ಕಾರ್ಪೊರೇಟ್ ಹಾಸ್ಪಿಟಲ್ ಮೇನ್ ಹಾಸ್ಪಿಟಲ್ ಇದೆ. ಆ ಬಿಲ್ಡಿಂಗ್ ನೋಡಿದ್ರೆ ಸಂಕಲ್ಪ ಅವ್ರದ್ದು ಬಿಲ್ಡಿಂಗ್ ತಗೊಂಡ್ವಿ, ಆಯ್ತಾ? ಸಂಕಲ್ಪ ನಮ್ ಕಮ್ಯುನಿಟಿ ಅಲ್ವಾ, ಬಿಲ್ಡರ್ಸ್, ಕರೆಕ್ಟ್ ಅಲ್ವಾ? ಯಾವ್ದು ಫಂಕ್ಷನ್ ಕರೆಯಲ್ಲ, ನೀವು ಕರೆದಿದ್ದೀರಾ ಯಾರಾದ್ರೂ? ಹೋಗ್ ಕರ್ದಿದ್ದೀರಾ? ಕರ್ದಿದ್ದೀರಾ. ಸೊ ಅವ್ರು ಬಂದಿಲ್ಲ, ಬರ್ತಾರೆ ಮುಂದಕ್ಕೆ. ಆದ್ರೆ ಅಲ್ಲಿ ಏನ್ ಕಮ್ಯುನಿಕೇಟ್ ಆಯ್ತು ನನ್ಗೂ ಅವ್ರಿಗೆ, ನಾನು ನಮ್ ಸೆಕ್ರೆಟರಿ ನಮ್ ಇರ್ತಲ್ಲ ಪ್ರಾಜೆಕ್ಟ್ ಮ್ಯಾನೇಜರ್ ಮಾತಾಡೋದು, ಅವ್ರ ಸೆಕ್ರೆಟರಿ ಮಾತಾಡೋದು. ಅಲ್ಲಿ ಏನಾಯ್ತು, ಆ ಬಿಲ್ಡಿಂಗ್ ಎಕ್ಸ್ ಅಮೌಂಟ್ಗೆ ನಾವು ತಗೋಬೇಕಾಯ್ತು ರೆಂಟ್ಗೆ. ಆದ್ರೆ ಅವರು ಸಬ್ ಕಾನ್ಶಿಯಸ್ಲಿ ಆ ಬಿಲ್ಡಿಂಗ್ ನ ನಮ್ಗೆ ಕಡಿಮೆ ಕೊಟ್ರು. ಅವ್ರ ಸೆಕ್ರೆಟರಿ, ಸರ್ ಈ ತರ ಯಾರು ಕೊಡಲ್ವಲ್ಲ, ನಿಮಗ್ ಕೊಡ್ತಾ ಇದಾರಲ್ಲ, ಯಾಕೆ ಕೊಡ್ತಾ ಇದಾರೆ ಹೇಳಿ ಅವರು? ಆ ಕಮ್ಯುನಿಟಿ ಬಾಂಡಿಂಗ್. ಇದನ್ನ ಅವ್ರನ್ನ ನೀವು ಅವ್ರಿಗಿದೆ ಸಬ್ ಕಾನ್ಶಿಯಸ್ ಆಗಿ. ನಾನು ಮೀಟ್ ಮಾಡಿಲ್ಲ, ಅವರು ನನ್ ಮಾತಾಡ್ಸಲ್ಲ, ಇಬ್ರು ಮಾತಾಡಿಲ್ಲ. ಯಾಕಂದ್ರೆ ಈ ಬಿಸ್ನೆಸ್ ಇದ್ದಾಗ ಏನಾಗುತ್ತೆ, ಯೂಶಲಿ ಸೆಕ್ರೆಟರೀಸ್ ಮಾತಾಡ್ಬಿಡ್ತಾರೆ, ಯಾಕೆ ಈಸಿ ಅವ್ರಿಗೆ. ಆದ್ರೆ ಕೊಟ್ರು, 1/3 ಕಡಿಮೆ ಕೊಟ್ರು. ಏನಕ್ಕೆ ಕೊಟ್ಟಿರ್ತಾರೆ ಹೇಳಿ? ಕಮ್ಯುನಿಟಿ. ಆ ಫೀಲ್ ನ ನಾವು ಹೊರಗಡೆ ತರ್ತಾ ಇಲ್ಲ. ಆ ಫೀಲ್ ಹೊರಗಡೆ ತರೋ ತನಕ ನಾವ್ ಹಿಂಗೆ ಇರ್ತೀವಿ. ಯಾಕಂದ್ರೆ ನಾವು ಯೂಶಲಿ ಏನ್ ಮಾಡ್ತೀವಿ, ನಾನು ಈಗ ಯಲಹಂಕ ಸ್ಯಾಟಲೈಟ್ ಅನ್ನು ಮಾಡ್ಬೇಕು ಅಂತ ನಾನು ಯಾಕೆ ಕ್ಯಾಂಗರ್ ಕೇರ್ ವಿಷಯ ತಗೊಂಡು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದೀನಿ ಅಂದ್ರೆ, ಈ ಜರ್ನಿ ಆಸ್ ಎ ಪ್ರೊಫೆಷನಲ್ ಒಂದ್ ಕಡೆ ನಾನು ನೋಡ್ತಾ ಇದೀನಿ, ಕಮ್ಯುನಿಟಿ ಬೇಸ್ಡ್ ಒಂದ್ ಕಡೆ ನೋಡ್ತಾ ಇದೀನಿ. ಸೊ ಕಮ್ಯುನಿಟಿ ಬೇಸ್ಡ್ ಹೆಂಗ್ ಹೆಲ್ಪ್ ಆಗುತ್ತೆ ನೆಟ್ವರ್ಕಿಂಗ್ ಅಂತ ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇದೀನಿ. ಯಾಕಂದ್ರೆ ಎಲ್ಲಾ ಡಿಸ್ಟಿಕ್ ಇಂದ ಬರ್ತಾರೆ, ನನ್ ಪರಿಚಯ ಇಲ್ಲ ಎಷ್ಟೊಂದು ಡಿಸ್ಟಿಕ್ ಅಲ್ಲಿ. ನಾನೊಂದು ಇದೊಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾ ಇದೀನಿ. ಏನು ಕೃಷ್ಣಪ್ಪ ಅವ್ರು ಹೇಳ್ತಾರಲ್ಲ, ನೆಗೆಟಿವಿಟಿನ ಹೆಂಗ ನಾವು ಓವರ್ಕಮ್ ಮಾಡ್ಬೇಕು. ನೆಗೆಟಿವಿಟಿ ಎಲ್ಲ ಕಡೆ ಇದೆ. ನನ್ನ ಹಾಸ್ಪಿಟಲ್ ಅಲ್ಲಿ ಇತ್ತು, ನಾನು ಶುರು ಮಾಡೋದು ನಾನು ನಂಬ್ಲಿಲ್ಲ ಯಾರು. ಇವತ್ತು 1000 ಜನ ಎಂಪ್ಲಾಯ್ ಇದಾರೆ, ಆಯ್ತಾ? ಅದು ಸೆಕೆಂಡ್ರಿ. ಆದ್ರೆ ನೆಗೆಟಿವಿಟಿ ಎಲ್ಲ ನಮ್ಮ ಲೈಫಲ್ಲಿ ಫೇಸ್ ಮಾಡ್ತೀವಿ. ಇಲ್ಲ ಸ್ವಲ್ಪ ಜಾಸ್ತಿ ನೆಗೆಟಿವಿಟಿ ಹೈರಾರ್ಕಿ ಇದೆ ನಮ್ಮಲ್ಲಿ. ಯಾಕೆ ಲೀಡರ್ಸ್ ಬರ್ತಾ ಇಲ್ಲ ಮುಂದಕ್ಕೆ, ಇಲ್ಲ ಬರೋರು ಕಾಣಿಸ್ಕೊಂತ ಇಲ್ಲ ಅಂದ್ರೆ ಆ ನೆಗೆಟಿವಿಟಿ ದೂರ ಹೋಗ್ತಾರೆ. ಯಾವಾಗ ನೀವು ಇಂಟೆಲೆಕ್ಚುಯಲ್ಸ್ಗೆ ಮತ್ತೆ ನ್ಯೂ ಥಿಂಕರ್ಸ್ಗೆ ನೀವು ಜಾಗ ಕೊಡಲ್ವೋ ಅವರು ಎಕ್ಸ್ಪೋಸ್ ಆಗಲ್ಲ. ಹೇಳ್ಬಿಟ್ಟಿದ್ ಕೇಳಿ, ಎಕ್ಸ್ಪೋಸ್ ಆಗೋದಿಲ್ಲ, ಆಗ್ತಾ ಇಲ್ಲ ನಮ್ ಕಮ್ಯುನಿಟಿಲಿ. ಅವ್ರ ಏನ್ ಮಾಡ್ತಾರೆ, ಅವ್ರವ್ರ ವೇ ನೋಡೋಗ್ತಾರೆ. ಈಗ ನಮ್ ಡಾಕ್ಟರ್ಸ್ ಎಲ್ಲ 500 ಜನ, ಈ 1000 ಜನ, ಸುಮಾರು ಜನ ಗ್ರೂಪ್ ಇಟ್ಬಿಡ್ತಾರೆ ಗೊತ್ತಾ. ಮಾಡೋರು ಏನ್ಕೊಂಡ್ರೆ ಫ್ರೀ ಟೈಮ್ ಇದೆ, ಇವ್ರಿಗೇನೋ ಪೊಲಿಟಿಕಲ್ ಆಂಬಿಷನ್ ಇದೆ ಅನ್ಕೊಂಡ್ಬಿಡ್ತಾರೆ. ಪಾಪ ಇಲ್ಲಿರೋ ಮೋಸ್ಟ್ ಆಫ್ ಯಾರು ಪಾಲಿಟಿಕ್ಸ್ ಹೋಗ್ಬೇಕು ಅಂತ ಇಷ್ಟ ಇಲ್ಲ, ಇನ್ಕ್ಲೂಡಿಂಗ್ ಮೀ. ನಮ್ಗೆ ಬೇಕಾಗಿಲ್ಲ, ಆಯ್ತಾ? ನಾವು ಇದೇನ್ ಮಾಡ್ತೀವಿ ಅಂದ್ರೆ ನಮ್ಮ ಕಮ್ಯುನಿಟಿ ಮುಂದೆ ಬಂದ್ರೆ ನಮಗೂ ಒಂದು ಸಪೋರ್ಟ್ ಸಿಸ್ಟಮ್ ಅಂತ ಒಂದು ಆಸೆ ಮಾಡ್ತೀವಿ ಹೊರತು ಇನ್ನೇನು ಇಲ್ಲ. ಮತ್ತೆ ನಾವು ಪ್ರೌಡ್ ಆಗಿ ಹೇಳ್ಕೋಬಹುದು. ಈ 1980s ಅಲ್ಲಿ ನಮ್ ಪ್ರಶಾಂತ್ ಹೇಳ್ತಾರೆ 80% of the theatres was own by us, correct ಅಲ್ವಾ? ಈಗ ಬೆಂಗಳೂರಲ್ಲಿ ನಮ್ದು ಏನು ಇಲ್ಲ, ಸೌಂಡ್ ಮಾಡ್ತಾ ಇಲ್ಲ. ಸೌಂಡ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ಗೆ ರೆಸ್ಪೆಕ್ಟ್ ಮಾಡಲ್ಲ.
ತಿಳ್ಕೊಂಬಿಡಿ. ರೆಸ್ಪೆಕ್ಟ್ ಮಾಡಲ್ಲ. ನೀವು ಇಂಡಿವಿಜುವಲ್ ಆಗಿ ಮೇಲೆ ಬರ್ತೀರ. ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ, ಎಸ್ಪೆಷಲಿ ನಮ್ ಟೌನ್ ಅಲ್ಲಿ ನಾವ್ ಎಷ್ಟು ರಿಚ್ ಇದ್ವಿ ರಾಮನಗರದಲ್ಲಿ, ಚಿಕ್ಕ ಹುಡುಗರಲ್ಲಿ ನೋಡಿದೀನಿ. ಅವಾಗ ಎಲ್ಲಾ ಕಮ್ಯುನಿಟಿ ಎದುರ್ತಾ ಇದ್ರು. ಆದ್ರೆ ಈಗ ಎದುರಲ್ಲ. ಯಾಕೆ ಗೊತ್ತಾ? ನ್ಯೂಮರಿಕಲಿ ಕಡಿಮೆ, ಫೈನಾನ್ಷಿಯಲಿ ಕಡಿಮೆ. ಫೈನಾನ್ಷಿಯಲಿ ಯಾವಾಗ ಕಡಿಮೆ ಆಗ್ಬಿಡ್ತೀರಾ ಅವಾಗ ನಿಮ್ನ ರೆಸ್ಪೆಕ್ಟ್ ಮಾಡಿ, ಅವಾಗ ನ್ಯೂಮರಿಕಲಿ ಕಡಿಮೆ, ರೆಸ್ಪೆಕ್ಟ್ ಮಾಡಲ್ಲ. ಇದು ಯಾರು ಅರ್ಥ ಮಾಡ್ಕೊತಲ್ಲ. Because we are very intelligent, ಆಯ್ತಾ? ಇಂಟೆಲಿಜೆನ್ಸ್ ನ ನಾವು ಕರೆಕ್ಟ್ ವೇ ಅಲ್ಲಿ ಫೋಕಸ್ ಮಾಡ್ತಾ ಇಲ್ಲ. ಆ ಫೋಕಸ್ ಮಾಡಿದ್ರೆ ಮಾತ್ರ ನಾವು ಇಂಪ್ರೂವ್ ಆಗ್ತೀವಿ. ನೀವ್ ಎಲ್ಲಿವರೆಗೂ ಫಂಕ್ಷನ್ಸ್ ಮಾಡ್ತೀರಾ, ಈಗ ಫಂಕ್ಷನ್ ಮಾಡಿ ಸೌಂಡ್ ಮಾಡ್ಬಿಡ್ತೀರಾ. ಈಗ ವೇದಿಕೆ ಆಯ್ತು, ಅದಾಯ್ತು, ನಮ್ ಡಾಕ್ಟರ್ಸ್ ಗ್ರೂಪ್ ಆಯ್ತು, ಅದ ಎಲ್ಲ ಸೌಂಡ್ ಮಾಡ್ತೀವಿ. ಆದ್ರೆ ಮುಂದೆ ತಗೊಂಡೋಗಲ್ಲ. ಮುಂದೆ ಯಾಕ್ ತಗೊಂಡೋಗ್ತೀರಾ? ಒಂದೇ ಸಂಘ ಸಂಸ್ಥೆಗಳು ಮಾಡಿ ಬಿಲ್ಡಿಂಗ್ ಮಾಡ್ತೀರಾ. ಈ ಎರಡು ಸಂಘ, ಇದು ಎರಡು ಬಿಲ್ಡಿಂಗ್ ಇದೆ. ಮೈಸೂರು ಡಿಸ್ಟ್ರಿಕ್ಟ್ ಸಂಘ ಮಾಡಿದಿರಾ ಯಾರಾದ್ರೂ? ಥಿಂಕ್ ಮಾಡಿದಿರಾ ಕೃಷ್ಣಪ್ಪನವ್ರೆ? ಎಲ್ಲಾರು ಮೈಸೂರು ಡಿಸ್ಟ್ರಿಕ್ಟ್ ಸಂಘ ಮಾಡಿ, ಬಲ್ಜಿಗ ಸಂಘ ಮಾಡಿದಿರಾ? ಇದೆಯಾ? ಕೇಳ್ತಾ. ಎರಡು ಸಂಘ ಮೇಲೆ ಆಸ್ತಿ ಇದೆ ಇಲ್ಲಿ, ಆಯ್ತಾ? ಒಂದಕ್ಕೇನೋ ಮನೆಲ್ಲ ಫೈಟ್ ಮಾಡಿದ್ರು, ನಮ್ ಕಡೆಯಿಂದ ಏನ್ ಸಪೋರ್ಟ್ ಮಾಡುವ CSR funding ಎಲ್ಲ ನಾನು ಮಾಡಿದೆ, because it's CSR funding, ಆಯ್ತಾ? ಸೊ ಈ CSR funding ನಾವು ಮಾಡಿ, ಈ ವರ್ಷ ನಾವು CSR funding ತಿಪಟೂರಲ್ಲಿ ತಿಪ್ಪೇಸ್ವಾಮಿ ಸರ್ ಕೇಳಿದ್ರು, ಮಾಡ್ತಾ ಇದ್ದೀವಿ. Because ಅಲ್ಲೂ ನಮ್ ಸಂಘ ಇದೆ. CSR funding ನ ನಾನು ಯೂಸ್ ಮಾಡ್ಕೋಬಹುದು. ಯೂಸ್ ಮಾಡ್ಕೊಂಡು ಟಾಯ್ಲೆಟ್ಸ್ ಇಲ್ಲ ವಾಕ್ ವೇನು ಇಲ್ಲ ಡ್ರಿಂಕಿಂಗ್ ವಾಟರ್. ಲಾಸ್ಟ್ ಟೈಮ್ ನಾನು ಟಾಯ್ಲೆಟ್ಸ್ ಕಟ್ಸ್ಕೊಟ್ಟೆ ಇಲ್ಲಿ ನಮ್ ಜಯನಗರ್ ಕ್ಲಬ್ ಸಂಘದಲ್ಲಿ. ಹಾಗಾಗಿ ಈ ತರ ಮಾಡ್ಕೊಂಡು ನಾನು ಈ ಸತಿ ರಾಮನಗರ ಟೌನ್ಗೆ ಟೆಂಪಲ್ ಇತ್ತು, ಆ ಟೆಂಪಲ್ ಮಾಡ್ಕೊಂಡೆ ನಮ್ ಕಮ್ಯುನಿಟಿಲಿ. ಅದ್ರಲ್ಲಿ ಇನ್ನು ಸಬ್ ಕ್ಯಾಸ್ಟ್ ನೋಡಿ, ಇದು ಪ್ರಾಬ್ಲಮ್. ನಾನು ಕೇಳಿದ್ರೆ ಏನು ಸಬ್ ಕ್ಯಾಸ್ಟ್ ಹಂಗೆ ಇಟ್ಕೊಂಡಿದ್ದೀರಾ ಪ್ಲೀಸ್? ಇಲ್ಲ, ನಮ್ಮ ಹೈರಾರ್ಕಿ ಬಂದ್ಬಿಟ್ಟಿದ್ರೆ ಈಗ ನಾನು ಮಾಡ್ಲಿಲ್ಲ ಅಂದ್ರೆ ತೊಂದ್ರೆ, ಮಾಡಿದ್ರು ಬೇಜಾರು. ಯಾಕಂದ್ರೆ ಸಬ್ ಕ್ಯಾಸ್ಟ್ ಬಿಟ್ಟೇ ಬಂದಿಲ್ವಲ್ಲಪ್ಪ ಇವರು, ಅದೊಂದು ಫೀಲ್ ನಮ್ಗೆ. ಓಕೆ ಆಯ್ತಪ್ಪ ಮಾಡೋಣ, ಮಾಡ್ತಾ ಇದ್ದೀವಿ. ಆದ್ರೆ ಈ ತರ ನೀವು ಎಲ್ಲ 2-3 ಸಂಘ ಇಟ್ಕೊಂಡಿದ್ರ ಮೈಸೂರು ಸಿಟಿಯಲ್ಲೇ, ಯಾರಾದ್ರೂ ಥಿಂಕ್ ಮಾಡಿದ್ರ ಮೈಸೂರು ಡಿಸ್ಟ್ರಿಕ್ಟ್ ಸಂಘ ಮಾಡೋದಕ್ಕೆ? Because it's a force. ಅವಾಗ MLAನು ಬರ್ತಾರೆ, MPನೂ ಬರ್ತಾರೆ, ಕರೆಕ್ಟಾ? ಯಾರು ಥಿಂಕ್ ಮಾಡ ಈ ಒಂದು ವೇದಿಕೆಯಲ್ಲಿ ಏನ್ ಯೂತ್ ಜನರೇಷನ್ ಎಲ್ಡರ್ಲಿ ಪೀಪಲ್ ಇದ್ದೀರಾ, ಇದೊಂದು ರಿಕ್ವೆಸ್ಟ್ ಅನ್ಕೊಳ್ಳಿ. ಹೇಗೆ ಈಗ ರಾಮನಗರ ಡಿಸ್ಟ್ರಿಕ್ಟ್ ಸಂಘ ಕಿಶೋರ್ ಬಂದಾರೆ, is leading ನಾವು. ಅಲ್ಲೂ ತುಂಬಾ ಪ್ರಾಬ್ಲಮ್ ಇತ್ತು, ಕೇಳಿ ಬಾಲರಾಜ್ಗೆ, ತುಂಬಾ ಪ್ರಾಬ್ಲಮ್. ಇಲ್ಲಿ ಏನಾಗುತ್ತೆ, ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ನನ್ಗೆ ಕಂಟ್ರೋಲ್ ಇರುತ್ತೆ, ನಾನು ಏನೋ ಫಾಸ್ಟ್ ಆಗಿ ಮುಂದೆ ಹೋಗ್ತೀನಿ. ಯಾಕೆ ನಮ್ ಕಮ್ಯುನಿಟಿಯಲ್ಲಿ ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ ಅಂತ ಒಂದು ಬೇಜಾರಾಯ್ತದೆ. ತುಂಬಾ ವೇರಿಯಬಿಲಿಟೀಸ್ ಅಂತೀವಿ, ಅವ್ರದೊಂದ್ ಮೈಂಡ್ ಸೆಟ್, ಇವ್ರದೊಂದ್ ಮೈಂಡ್ ಸೆಟ್, ನಮ್ಗೊಂದ್ ಗುರುಗಳಿಲ್ಲ. ಹೋದ್ರೆ ನಾವು ಜಯರಾಮ್ ಸರ್ ಹತ್ರ ಕೇಳ್ಬೇಕು, ಅವ್ರು ಏನಂತಾರೆ, ಆಯ್ತು ಮಾಡ್ರಪ್ಪ ಎನ್ಕರೇಜ್ ಮಾಡ್ತೀವಿ ಅಂತಾರೆ. ಇಲ್ಲ ನಮ್ಮ ಪೊಲಿಟಿಷಿಯನ್ಸ್ ಇರ್ತಾರೆ, PC Mohan sir, Venugopal ಇರ್ತಾರೆ. ಆದ್ರೆ ವೇರಿಯೇಷನ್ಸ್ ತುಂಬಾ, ಮೈಂಡ್ ಸೆಟ್ ತುಂಬಾ. ಯಾರಿಗೂ ಏನಾದ್ರು ಈಗೋ ಕಡಿಮೆ ಮಾಡ್ಕೊಳಲ್ಲ, ಯಾರಿಗೂ ನಂಗೆ ಇಂಪಾರ್ಟೆನ್ಸ್ ಬೇಕು, ನನಗೆ ಇಂಪಾರ್ಟೆನ್ಸ್ ಕಡಿಮೆ ಮಾಡ್ಕೊಂಡು ಕಮ್ಯುನಿಟಿ ಬಗ್ಗೆ ಥಿಂಕ್ ಮಾಡೋ ತನಕ ನಾವು ಮುಂದುವರಿಲ್ಲ. ಹಾಗಾಗಿ ಸಂಘ ಮಾಡಿ. ಈಗ ರಾಮನಗರ ಡಿಸ್ಟಿಕ್ ಅಂತಲೇ ಮಾಡ್ತಾ ಇದಾರೆ, ಕಿಶೋರ್ ಮಾಡ್ತಾ ಇಲ್ವೇನ್ರಿ? ಕೇಳಿ, ಇಷ್ಟೊಂದ್ ಎಲ್ಲ ಇದ್ ಮಾಡಿದ್ರು. ಅವ್ರು ಏನ್ ಅನ್ಕೊಂಡ್ರು, ಬರೋದು ಟೆಂಪರ್ ಟ್ಯಾಂಟ್ರಮ್ಸ್ ತೋರ್ಸೋದು. ಎಲ್ಲಿ ಪ್ರಶಾಂತ್ ಹತ್ರ ನಾನ್ ಸ್ವಲ್ಪ ಬಿಸಿ ಇರ್ತೀನಿ, ಪ್ರಶಾಂತ್ ಫ್ರೀನಾ ಇಲ್ಲ, ಡಾಕ್ಟರ್ ಪ್ರಶಾಂತ್ ಅವ್ರಿಗೂ ಕೆಲಸ ಇರುತ್ತೆ. ಅವ್ರು ಏನಂದ್ರೆ ಪಾಪ ಅಬ್ಸರ್ವ್ ಹತ್ರ ಅಬ್ಸರ್ವ್ ಮಾಡಿ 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 ಎಲ್ಲ ಸುಸ್ತಾದ್ರು. ಈಗ ಕರೆಕ್ಟಾ ಬಲರಾಜ್? ಎಲ್ಲ ಸುಸ್ತಾಗಿ ಒಂದ್ ವೇಗ್ ಬಂದ್ರು, ಬಂದು ಈಗ ಮಾಡ್ತಾ ಇದ್ರ. ಈಗ ಇವಾಗ ನೆಕ್ಸ್ಟ್ ವರ್ಷ ಇದು ಮಾಡ್ಲೇಬೇಕು ಬಿಗಿನಿಂಗ್ ಅಲ್ಲಿ, ಅದು ಫಾರ್ಮ್ ಆಗಿ ಅಂದ್ರೆ ಕಂಪ್ಲೀಟ್ ಆಗಿ ಒಂದ್ ವೇ ರೂಪ ಕೊಟ್ಟು ಮಾಡ್ಬೇಕು. ಅದೇ ತರ ಮೈಸೂರು ಡಿಸ್ಟಿಕ್ ಅಲ್ಲೂ ಮಾಡಿ ಪ್ಲೀಸ್. ಮಾಡಿದಾಗ ಮಾತ್ರ ನಿಮ್ಗೆ ರೆಕಗ್ನಿಷನ್ ಬರುತ್ತೆ, ಆ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ನೀವು ಸಂಘ ಸಂಸ್ಥೆ ಕಟ್ಟಿದಾಗ ಅದಕ್ಕೊಂದು ಫಾರ್ಮ್ ಇರ್ಬೇಕು, ಒಂದು ಸ್ಟ್ರಕ್ಚರ್ ಇರ್ಬೇಕು, ಅಲ್ಲೊಂದು ಪ್ಲೇಸ್ ಇರ್ಬೇಕು ನಿಮ್ಗೆ, ಆಯ್ತಾ? ಕುತ್ಕೊಳಕ್ಕೆ, ಬರೋದಿಕ್ಕೆ ಐಡೆಂಟಿಟಿ ಇದ್ದಾಗ ಏನಾಗುತ್ತೆ, ಜನರು ಬಂದು ಸೇರ್ತಾರೆ, ಇಂಟರ್ ಕನೆಕ್ಟ್ ಆಗ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ಕಮ್ಯುನಿಕೇಟ್ ಮಾಡಿದಾಗ ನಾಲೆಡ್ಜ್ ಬರುತ್ತೆ, ನಾಲೆಡ್ಜ್ ಬಂದಾಗ ಸ್ಟ್ರೆಂತ್ ಬರುತ್ತೆ. ಇಷ್ಟೇ ಸೀಕ್ರೆಟ್, ಇನ್ನೇನಿಲ್ಲ. ಇದನ್ನ ದಯವಿಟ್ಟು ಮಾಡಿ. ನಮ್ಮಂತರ entrepreneurs will be backbone. Backbone ಅಂದ್ರೆ ಓಕೆಪ್ಪ, ಈ ತರ CSR funding ಮತ್ತು ಈ ತರ ಮಾಡೋದು, ಇಲ್ಲ ಒಂದು ಅಡ್ವೈಸ್ ಮಾಡ್ಬೋದು, ಇಲ್ಲ ಒಂದು ಫಂಕ್ಷನ್ ಬಂದು ಮೋಟಿವೇಟ್ ಮಾಡ್ಬೋದು. ಏನ್ ಮೋಟಿವೇಟ್ ಮಾಡೋದು? ನಮ್ಗೆ ನಾಲೆಡ್ಜ್ ಇದೆ, ನಾವು ಮೋಟಿವೇಟ್ ಮಾಡ್ತೀವಿ. ನಮ್ಗೆ ನಾಲೆಡ್ಜ್ ಬಂದ್ಬಿಡ್ತು ಬರೀ 2020 ಇಂದ. ಮೊದಲು ನಂಗೆ ಗೊತ್ತೇ ಇಲ್ಲ ನಮ್ಮ ಕಮ್ಯುನಿಟಿ ಬಗ್ಗೆ. ಇಲ್ಲಿ ಮೈಸೂರು ಬಣಜಿಗ ಅಂತ ಹೇಳ್ತಾರೆ ಅಂತ ಕಡೆ ಕೋಲಾರ ಕಡೆ, ಚಿಕ್ಕಬಳ್ಳಾಪುರ ಕಡೆ ಆಶ್ಚರ್ಯ ಪಡ್ತಾರೆ. ಯಾಕೆ ಕನೆಕ್ಟೆಡ್ ಇಲ್ಲ ನಾವು? ಯಾಕೆ ಬಲಜಿಗ ಅಂತೀವಿ, ಯಾಕೆ ಬಣಜಿಗ ಗೊತ್ತಿಲ್ಲ. We are not. ಈಗೀಗ ನೀವು ಕರ್ಕೊಂಡ್ ಬರ್ತಾ ಇದ್ರ, ಈಗ 1% ಬರ್ತಾರೆ. ನೀವು ಹೋಗ್ಬಿಟ್ಟು ನಿಮ್ಮ ಡಿಸ್ಟಿಕ್ ಅಲ್ಲಿ, ಟೌನ್ ಅಲ್ಲಿ, ತಾಲೂಕಲ್ಲಿ ಸ್ಪೀಚ್ ಕೊಟ್ಟಾಗ ನಮ್ ಕಮ್ಯುನಿಟಿ ಬಗ್ಗೆ ಹೇಳಿ. ಯಾರೇ ಹೇಳ್ತಾ ಇದ್ರು ಮೊನ್ನೆ ಸಿರ್ಸಿಯಲ್ಲಿ ಇದಾರೆ, ಉತ್ತರ ಕನ್ನಡ ಅಲ್ಲಿ ಇದಾರೆ ಅಂತ, 200 ಫ್ಯಾಮಿಲಿ ಇದೆ, ಗೊತ್ತಾಗಿಲ್ವಂತೆ. ಈಗ ನಾವು ಮಾಡೋ ಕಡೆ ತುಮಕೂರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರೆ ಗೊತ್ತಾ? ಹಾಸ್ಟೆಲ್ಗಳಿದೆ, ಮೇನ್ ಹಾಸ್ಟೆಲ್ ಇದೆ, ಫಿಮೇಲ್ ಹಾಸ್ಟೆಲ್ ಇದೆ, ಎಷ್ಟ್ ಚೆನ್ನಾಗಿ ಮಾಡ್ತಾರೆ ಗೊತ್ತಾ? ಅದನ್ನ ಯಾಕೆ ನಾವು ಕಾಪಿ ಮಾಡ್ಕೊಡ್ದು? ಈಗ ಜಯನಗರ್ ಕ್ಲಬ್ ಮಾಡ್ತಾ ಇದ್ರಲ್ಲ ಜಯನಗರ ಸಂಘದಲ್ಲಿ, ಅಲ್ಲಿ ಏನೋ ಅದ್ ಕಟ್ಬೇಕು ಮಾಡ್ತಾ ಇದ್ರೆ, ಅದೇ ಹೊಸತನ ಇರ್ಬೇಕು ಯೂತ್ಸ್ಗೆ. ಯೂತ್ಸ್ ಎನ್ಕರೇಜ್ ಮಾಡೋಂಥ ಪ್ಲಾಟ್ಫಾರ್ಮ್ ಅಂದ್ರೆ ನಾಲೆಡ್ಜ್ ಕ್ರಿಯೇಷನ್ ಇರ್ಬೋದು, ಟ್ರೈನಿಂಗ್ ಇರ್ಬೋದು. ಅವಾಗ್ಲೇ ಯೂತ್ಸ್ ಬರೋದು ನಮ್ಗೆ. ಮೊನ್ನೆ ಬಳ್ಳಾರಿಗೆ ಹೋಗಿದ್ದೆ, ನಮ್ಮ ಹಾಸ್ಪಿಟಲ್ ಮಾಡ್ಬೇಕು ಅಂತ ಒಂದು ಸ್ಟಡಿಗೆ ಹೋದಾಗ ಸಿಂಧನೂರಿಂದ ಬಂದಿದ್ರು ಜನರು. ಅವರೆಲ್ಲ ತೆಲುಗಲ್ಲಿ ಬರೀತಾರೆ, ಅಲ್ಲೆಲ್ಲ ಕಾಪೂಸ್ ಅಂತ, ಕರೆಕ್ಟಾ? ಎಲ್ಲರೂ ಎಷ್ಟೊಂದ್ ಜನಕ್ಕೆ ನಮ್ಗೆ ಕಾಪೂಸ್ ಅಂತಾರೆ ಅಂದ್ರೆ ಒಕ್ಕಲಿಗಾಸ್ ಅನ್ಕೊಂಡ್ಬಿಡ್ತೀವಿ, ಕರೆಕ್ಟಾ? ನಮ್ ಕಡೆ ಹೇಳ್ತಾರೆ ಕಾಪೋಳ್ಳಪ್ಪ ಅಂತಾರೆ, ಅಂದ್ರೆ ಅಗ್ರಿಕಲ್ಚರಿಸ್ಟ್ ಅವ್ರು. Agri see, we are the biggest community. ಪ್ರತಿ ಸ್ಪೀಚ್ ಹೇಳ್ತೀನಿ, ಕಿಶೋರ್ ನಮ್ಮ ಬಾಲರಾಜ್ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿರ್ತಾರೆ. ವಿಚಾರ, we are the biggest community. ನಮ್ಗೆ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ಕೊಡೋಕ್ ಗೊತ್ತಿಲ್ಲ. ಎಷ್ಟಿರ್ಬೋದು ಆಂಧ್ರಲ್ಲಿ ನೋಡೋಣ, ಯಾರಾದ್ರೂ ಹೇಳಿ ನೋಡೋಣ, ಎಷ್ಟು ಪರ್ಸೆಂಟೇಜ್ ಇರ್ಬೋದು? ನಾವು 28% ಇದೀವಿ ಆಂಧ್ರ ಪ್ರದೇಶದಲ್ಲಿ. ಆಂಧ್ರ ಎಷ್ಟು ನಮ್ಮ ಸಬ್ ಕ್ಯಾಸ್ಟ್ ಇದಾರೆ ಹೇಳಿ ನೋಡೋಣ ಯಾರಾದ್ರೂ. ಅಲ್ಲ, ಎಷ್ಟು 4 ತರ 6 ತರ ಇರ್ತಾರೆ, 4 ಹೇಳಿ ನೋಡೋಣ. ಎಲ್ಲ ಬಲಜಿಗಾಸ್ ಅಂತೀವಾ, ನೆಕ್ಸ್ಟ್ ಕಮ್ಯುನಿಟಿ ಕಾಪು ಅಂತೀವ, ಅಷ್ಟು ಗೊತ್ತಾ? ಇನ್ನೆರಡು ಹೇಳಿ ನೋಡೋಣ, ನನ್ಗೆ ಗೊತ್ತಿಲ್ಲ, ನಾನು ಕಲ್ತಿ ನಿಮ್ಗೆ ಹೇಳ್ತೇನೆ ನೋಡೋಣ, ಯಾರಾದ್ರೂ ಹೇಳಿ.
Naidu is a sub caste. ಎಲ್ಲ ಹೇಳ್ತೀನಿ, ನಾವು ನಾಯ್ಡು ಅಂತ ಹೇಳ್ತೀವಿ. ನಾಯ್ಡು ಈ ಗೌಡ್ರಲ್ಲಿ ಎಲ್ಲ ಗೌಡ್ರಲ್ಲ, ಒಕ್ಕಲಿಗಾಸ್ ಅವರು. ಗೌಡ್ರು ಅನ್ನೋದು ಸರ್ಟನ್ ಸೆಕ್ಟರ್, ಹಂಗೆ ನಾಯ್ಡು ಸರ್ಟನ್ ಸೆಕ್ಟರ್, ಆಯ್ತಾ? ಅದೇ ಶೆಟ್ಟಿ ಬಲ್ಜಿಗಾಸ್ ಇರ್ತೀವಿ, ಹೂ ಬಲ್ಜಿ ಎಲ್ಲ ನಮ್ ಟ್ರೇಡಿಂಗ್. ಸುಮ್ನೆ ಅವ್ರು ಹೈಜಾಕ್ ಮಾಡ್ಬಿಟ್ಟಿದ್ದಾರೆ ಗೌಡ್ರು ಅಂತ. ಗೌಡ್ರು ಅಂದ್ರೆ ಗೌಡ್ರಲ್ಲ, ಗೌಡ್ರು ಬಂದು ಈಡಿಗಾಸಲ್ಲಿ ಇದಾರೆ, ಕುರುಬಾಸಲ್ಲಿ ಇದಾರೆ. Gowda is a title, Naidu is a title, Naidu is a sub caste ಒಂದಿದೆ. We are Balajigas or Banajigas, ಈ ಕಡೆ ಬಣಜಿಗಾಸ್ ಅಂತೀವಿ. ಕಾಪೂಸ್ ಆಂಧ್ರ ಅಲ್ಲಿ, ನಮ್ಮಲ್ಲಿ ಅಗ್ರಿಕಲ್ಚರಿಸ್ಟ್. ಒಂಟಿಯಾರ ಅಂತಿದೆ, ತೆಲಗ ಅಂತಿದೆ, ಮುನ್ನಾರು ಕಾಪು ಅಂತಿದೆ. ಕಮ್ಮಾಸ್ ಅಲ್ಲ, ನೀ ಎದೆ ಇದೆ. ಸೊ ಇಲ್ಲ, ಇದು ಐದು ಮೇಜರ್ ಸಬ್, ಆರಿದೆ, ನಂಗೆ ಗೊತ್ತಿಲ್ಲ, ಒಂದು ಐದು. ಒಂದು ಬಲಜಿಗ ಬಂದು ಈ ರಾಯಲಸೀಮಾ ಕರ್ನಾಟಕ ಕಡೆ, ಇಲ್ಲಿ ಬಣಜಿಗಾಸ್ ಅಂತೀವಿ. ಅದ್ರದ್ದೊಂದು ಥಿಯರಿ ನನಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ, ಹೇಳಕ್ ಇಷ್ಟ ಇಲ್ಲ. ಅದು ನಾವು ಕನ್ವರ್ಷನ್ ಆಗ್ಬೇಕಾದ್ರೆ ಈ ಬಣಜಿಗಾಸ್ ಅಂತ ಲಿಂಗಾಯಸ್ ಎಲ್ಲ ಇದೀವಿ ಅಂತ ಹೇಳ್ತಾರೆ, ಅದು ನಂಗೆ ಗೊತ್ತಿಲ್ಲ, I not clear. Balajigas means we are traders, ಆಯ್ತಾ? ಕಾಪೂಸ್ ಮೀನ್ಸ್ ಅಗ್ರಿಕಲ್ಚರಿಸ್ಟ್. ಒಂಟಿಯಾರ ಗೋದಾವರಿ ಡಿಸ್ಟ್ರಿಕ್ಟ್ ಇದೆ. ಮತ್ತೆ ನೆಕ್ಸ್ಟ್ ಈ ತೆಲಗ, ಮತ್ತೆ ಮುನ್ನಾರು ಕಾಪು. ಇಷ್ಟು ದೊಡ್ಡ ಕಮ್ಯುನಿಟಿ ಸೌತ್ ಇಂಡಿಯಾ ಫುಲ್ ಇದೆ. ಸೌತ್ ಇಂಡಿಯಾ ಫುಲ್ ಅಂದ್ರೆ ಏನು? ನಾವು ಛತ್ತೀಸ್ಗಢ ಇದೀವಂತೆ, ನಾವು ಆಪ್ಟಾನ್ ಮಾಡಿದಾಗ ಐಕಾನ್ ಮಾಡಿದಾಗ ಬರ್ತಾ ಛತ್ತೀಸ್ಗಢ 50 ಲಕ್ಷ ಇದೀವಿ ಅಂತ ಹೇಳ್ತಾರೆ, ಗೊತ್ತಿಲ್ಲ. ತಮಿಳ್ನಾಡಲ್ಲಿ 90 ಲ್ಯಾಕ್ಸ್ ಇದೀವಿ ಅಂತ ಹೇಳ್ತಾರೆ. ಒಬ್ರು ಚೀಫ್ ಸೆಕ್ರೆಟರಿ ಇದಾರೆ, ಅವ್ರು ಹೇಳ್ತಾರೆ 90 ಲ್ಯಾಕ್ಸ್ ಇದೀವಿ ಅಂತ. ಆಮೇಲೆ ಈ ಇದ್ರಲ್ಲಿ ಕೇರಳ ಒಂದ್ 2 ಲಕ್ಷ ಜನ ಇದೀವಿ, ನಾಯ್ಡುಸ್ ಅಂತಾರೆ. ಆಮೇಲೆ ಮಹಾರಾಷ್ಟ್ರ ಮೂರ್ ಡಿಸ್ಟಿಕ್ ಅಲ್ಲಿ ಇದೀವಿ. ಸೊ ಇಷ್ಟೆಲ್ಲ ಇದೀವಿ, ನಮಗ್ ಗೊತ್ತಿಲ್ಲ. ಕರ್ನಾಟಕದಲ್ಲಿ ನಾವು 3ರಿಂದ 5% ಇದೀವಿ ಅಂತ ಯಾರಿಗಾದ್ರೂ ಗೊತ್ತಾ? ಇವರು ಕಮ್ಮಾಸ್ ಅಂತಾರೆ. Kammas is a different caste. Kammas ಏನ್ ಮಾಡ್ತಾರೆ, ಅವ್ರು ತುಂಬಾ ಇಂಟೆಲಿಜೆಂಟ್ ನಮಗ್ ಕಂಪೇರ್ ಮಾಡಿದ್ರೆ. ನಮ್ಮಲ್ಲಿ ಈಗೋ ಜಾಸ್ತಿ, ಅವರಲ್ಲಿ ಈಗೋ ಬಿಟ್ ಬಿಟ್ ಮಾಡ್ತಾರೆ, ಆಮೇಲೆ ಹೊಡ್ಕೊಂತಾರೆ. ಕಮ್ಮಾಸ್ ನಮ್ ಜೊತೆಲಿದ್ದಾರೆ ಕರ್ನಾಟಕದಲ್ಲಿ, because ಅವ್ರ ದೊಡ್ಡ ಪಾಪ್ಯುಲೇಷನ್ ಇಲ್ಲ. ಆಂಧ್ರಾಗ ಹೋಗಿ ಕಮ್ಮಾಸ್ ನಾವು ಡಿಫ್ರೆಂಟ್, ನೀವು ಕಡಿಮೆ ಅಂತ ಹೇಳ್ತಾರೆ. ಇಲ್ಲಿ ಒಟ್ಟಿಗೆ ಸೇರ್ತಾರೆ. ನಂಗೆ ಕಮ್ಮ ನಾಯ್ಡು ಎಷ್ಟೊಂದ್ ಜನ ಫ್ರೆಂಡ್ಸ್ ಇದಾರೆ. ಅವ್ರ ಜೊತೆ ಯಾರು ಬಿಸ್ನೆಸ್ ಮಾಡಿದಿರಾ ನೀವು? ಮಾಡಿದ್ರೆ ಯಾರಾದ್ರೂ? ಮಾಡಿ ಗೊತ್ತಾಗುತ್ತೆ, ಕಲ್ತ್ಕೊಳ್ಳಿ ಅವ್ರ ಹತ್ರ. ಈಗ ಎಲ್ಲ ಬಿಟ್ಟು ಒಂದ್ ಲೋ ಲೆವೆಲ್ ಬಂದು ಎತ್ಕೊಂತಾರೆ ನಿಮ್ಮನ್ನ, ನಿಮಗೆ ಮೋಸ ಮಾಡ್ತಾರೆ. ಆದ್ರೆ ಅವರಿಂದ ತಪ್ಪು ಅಲ್ಲ, ಅದು ಬಿಸ್ನೆಸ್, ಒಂದು ಅವ್ರದೊಂದು ಟ್ರೇಡ್, ಅವರಿಂದ ತುಂಬಾ ಕಲಿಯೋದಿರುತ್ತೆ. ಹಾಗಾಗಿ ಫಸ್ಟ್ ನಾಲೆಡ್ಜ್ ಇಟ್ಕೊಳ್ಳಿ. ನಾಲ್ಕು ಇಡೀ ಸೌತ್ ಇಂಡಿಯಾಲಿ ನೀವು ಗ್ರೇಟ್ ಇದ್ದೀರಾ. ಇದನ್ನ ಒಂದ್ 50 ಜನ ಕೇಳಿ, ನಿಮ್ಮ ಮಕ್ಕಳಿಗೆ ಹೇಳಿ, ನಿಮ್ಮ ಮಕ್ಕಳಿಗೆ ಹೇಳಿದಾಗ ಗೊತ್ತಾಗುತ್ತೆ. ಸಂಘ ಸಂಸ್ಥೆಗಳು ಕಟ್ತಾ ಇದ್ದೀರಾ, ಚೆನ್ನಾಗಿ ಕಟ್ಟಿ, ಅದಕ್ಕೊಂದು ಪ್ಲೇಸ್ ಮಾಡಿ. ನಾವು ರೀಸೆಂಟ್ ಆಗಿ ಮೀಟ್ ಮಾಡಿ ರಾಮನಗರ ಡಿಸ್ಟಿಕ್ ಆಗಿದ ತಕ್ಷಣ ಟ್ರಸ್ಟ್ ಮಾಡ್ಬೇಕು. ಟ್ರಸ್ಟ್ ಇಂದ ಏನ್ ಮಾಡೋಣ, ಒಂದು ಪ್ಲೇಸ್ ಐಡೆಂಟಿಫೈ ಮಾಡಿ ಗೌರ್ಮೆಂಟ್ ಕೇಳೋಣ. ಗೌರ್ಮೆಂಟ್ ಕೊಟ್ಟ ಕೈ ದುಡ್ಡು ಹಾಕಿ, ಗೌರ್ಮೆಂಟ್ ಲೇಟ್ ಆಗುತ್ತೆ, ಎಲ್ಲ ದುಡ್ಡು ಹಾಕಿ, ಹಾಕಿದ ತಕ್ಷಣ ಒಂದು ಪ್ಲೇಸ್ ಅದ್ ಮಾಡಿ, ಸ್ಲೋಪ್ ಟೆಂಪಲ್ ಕಟ್ತಿರೋ, ಆಮೇಲೆ ಅದ್ ಕಟ್ತಿರೋ, ಒಟ್ಟಲ್ಲಿ ಮಾಡಿ. ನಾವ್ ಕನ್ವರ್ಟ್ ಮಾಡ್ತಾ ಇಲ್ಲ, ಸುಮ್ನೆ ಸೌಂಡ್ ಮಾಡ್ತೀವಿ ಮನೆಗೆ ಹೋಗ್ತೀವಿ, ಸೌಂಡ್ ಮಾಡ್ತೀವಿ ಮನೆಗೆ ಹೋಗ್ತೀವಿ, ಸುಮ್ನೆ ಫ್ಲೆಕ್ಸ್. ಇವೆಲ್ಲ ಫ್ಲೆಕ್ಸ್ ಏನಕ್ಕೆ ನಿಮ್ಗೆ, ಆಯ್ತಾ? ಫ್ಲೆಕ್ಸ್ ಬಿಡಿ, ಸ್ಟೇಜ್ ಬಿಡಿ. ನಾನು ಯಾವಾಗ ಹೇಳ್ತೇನೆ, ಸ್ಟೇಜ್ ಕೆಳಗೆ ಕೂತ್ಕೊಂತೀವಿ, ಬಂದ್ ಮಾತಾಡ್ತೀವಿ, ಇಲ್ಲ ಅಂದ್ರೆ ಅರ್ಧ ಜನ ಇನ್ನ ಕೂತ್ಬಿಡ್ತೀರ. ಏನ್ ನಾವೆಲ್ಲ ಅಚೀವರ್ಸ್ ಅಲ್ಲ, we are long way. Seniors ಇದಾರೆ, we respect their age, ಆಯ್ತಾ? ಅವರು ಒಂದು ಏಜ್ ರೆಸ್ಪೆಕ್ಟ್ ಮಾಡಿ ಅವ್ರು ಹಾನರ್ ಮಾಡಿ, ನಾವೆಲ್ಲ ಕೆಳಗೆ.
ಯಾವಾಗ್ಲೂ ಸಪ್ರೆಸ್ ಆಗಲ್ಲ. 20 ವರ್ಷ ಆಯ್ತು, 30 ವರ್ಷ ಆಯ್ತು, ಒಂದ್ ಜನರೇಷನ್ ಹೋಯ್ತು. ಆದ್ರೆ we started ನಾವು. ಯಾರೋ ಒಂದ್ ಹೇಳಿದ್ರು, why we lost the control ಅಂದ್ರೆ, ಮೊದಲು ಒಂದು ಟೌನ್ ಅಲ್ಲಿ traders used to run the town, we used to run. ಈಗ agriculture is ruling the town. Agriculture is ಹಳ್ಳಿಯಿಂದ ಟೌನ್ ಬಂದ್ಬಿಟ್ಟಿದ್ದಾರೆ. ಅವರು ಮುಂದೆ ರೂಲ್ ಮಾಡಿದ್ರು, ಅವರು ಸ್ಲೋ ಆಗಿ ಡಿಕ್ಲೈನ್ ಆಗ್ತಿದ್ರು, ನಾವು ತಿರ್ಗಿ ರೈಸ್ ಆಗ್ತಿದೀವಿ. It is a time for rising. Please rise up, and I wish you all the best for our community activities. Thank you.